哪都我也 ಅಸ್ಸಲಾಮು ಅಸ್ಸಾಮ್ ವೆಲ್ಕಮ್ ಬ್ಯಾಕ್ ಹಾನಿಯಾ ಮಿಶೋ ಲಾಂಗ್ ಟ್ರಿಪ್ ಸ್ಟಾರ್ಟ್ ಮಾಡೋದೇನೆ ಗಾಯ್ಸ್ ನೋಡಿ ವಿಡಿಯೋ ಹಿಂಗೆ ಬಂದೆ ಚೆನ್ನಾಗಿ ಬಂದಿದೆ ಅಂದರೆ ಕಮೆಂಟ್ ಮಾಡಿ ಗಾಯ್ಸ್ ಕಮೆಂಟ್ ಇದು ಪ್ಲೇಸ್ ಬಂದಿ ಗಾಂಧಿ ಪಾರ್ಕ ಏನೋ ಎಸ್ ಬಿ ನಾವು ಇದಕ್ಕೆ ರತ್ನಗಿರಿ ಬೋರೆ ಅಂತ ಹೇಳ್ತೇವೆ ಇಲ್ಲಿರೋರಿಗೆಲ್ಲ ಇದು ರತ್ನಗಿರಿ ಬೋರೆ ಮತ್ತೆ ಇಲ್ಲಿ ತುಂಬ ಚೆನ್ನಾಗಿದೆ ತುಂಬ ಮೆಮೊರೀಸ್ ಇದೆ ನನಗಂತೂ ಇಲ್ಲಿ ತುಂಬ ಅಂದರೆ ತುಂಬ ಮೆಮೊರೀಸ್ ಇದೆ ಫಸ್ಟ್ ಟೈಮ್ ಏನೆಲ್ಲ ಬರ್ತಿರೋದು ನಾನು ಇಲ್ಲೊಂದು ತ್ರೀ ಟೂ ಫೋರ್ ಟೈಮೆಲ್ಲ ಬಂದಿರ್ಬೋದು ಮತ್ತು ತುಂಬ ಮೆಮೊರೀಸ್ ಇದೆ ಲಾಸ್ಟ್ ಟೆನ್ ತನಕ ನೋಡಿ ಏನು ಮೆಮೊರೀಸ್ ಅಂತ ನಾನು ಹೇಳ್ತೇನೆ ಮತ್ತು ನನ್ನ ಜೊತೆ ಇನ್ನೊಂದು ಯೂಟ್ಯೂಬರ್ ಇದ್ದಾರೆ ಯಾರಂತ ನಿಮಗೆ ಗೊತ್ತಿರ್ಬೋದು ಕೆಲವ್ರಿಗೆ ಗೊತ್ತಿದೆ ಯಾರು ಅಂತ ಕೆಲವರಿಗೆ ಗೊತ್ತಿಲ್ಲ ಹಲಿಮಾ ಕುಕ್ಕಿಂಗ್ ಚಾನಲ್ ಇದೆಯಲ್ವಾ ಅವ್ರು ನಮ್ಮದು ಯೂಟ್ಯೂಬರ್ ಕೂಡ ನನ್ನ ಜೊತೆ ಬಂದಿದ್ದಾರೆ ಅವರು ಕೂಡ ನನ್ನ ಜೊತೆ ಹೋಗ್ತಾ ಇರೋದು ಇನ್ನೇನು ಎಂಟ್ರೆನ್ಸಲ್ಲಿ ಇದ್ದೀವಿ ಇನ್ನು ಟಿಕೆಟ್ ಎಲ್ಲ ತಗೊಳ್ತಾ ಇದ್ದೀವಿ ಟಿಕೆಟ್ ಎಲ್ಲ ಆಯಿತು ನೋಡಿ ಇಲ್ಲಿದ್ದಾರೆ ಹೊರಗಡೆ ಟಿಕೆಟ್ ಕೊಡೋರು ಇಬ್ಬರು ಕೂತ್ಕೊಂಡಿದ್ದಾರೆ ಇವ್ರ ಟಿಕೆಟ್ ಎಲ್ಲ ತೊಗೊಂಡು ಇನ್ನು ಒಳಗಡೆ ಹೋಗೋದು ಒಂದು ರೈಡ್ ಮಾತ್ರ ಇದೆ ಅದಕ್ಕೆ ನಾವು ಅಲ್ಲೇ ಟಿಕೆಟ್ ಮತ್ತೆ ತಗೋಬೇಕಾಗುತ್ತೆ ಮತ್ತು ಬಾಕಿ ಎಲ್ಲ ಹಂಗೆ ಆಟ ಆಡ್ಬೋದು ಫುಲ್ ಫುಲ್ ಭವನ ಫುಲ್ ಬೃಂದಾವನ ಫುಲ್ ಫ್ಯಾಮಿಲಿಯಾಗಿ ಬಂದಿರೋದು ನಾವು ಇನ್ನೇನು ಎಂಜಾಯ್ ಮಾಡೋಣ ನಾವು ಇಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ ಬೇರೆ ಕಡೆ ಪ್ಲ್ಯಾನ್ ಮಾಡಿಕೊಂಡ್ರಿ ನೋಡಿದ್ರೆ ಜಸ್ಟ್ ಅದು ಹಾಗಿಲ್ಲ ವೆದರೆಲ್ಲ ಚೇಂಜ್ ಆಗಿಬಿಡ್ತಲ್ಲ ನಾವು ಅಲ್ಲಿಂದ ಇಲ್ಲಿ ಬಂದು ಮಕ್ಕಳಿಗೆಲ್ಲ ಫುಲ್ ವೆದರ್ ಚೇಂಜ್ ಆಗಿಬಿಟ್ಟು ಶೀತ ಜ್ವರ ಎಲ್ಲ ಸ್ಟಾರ್ಟ್ ಆಗಿಬಿಡ್ತು ಪ್ಲ್ಯಾನ್ ಮಾಡಿದ್ದು ಬೇರೆ ಕಡೆ ನೋಡಿದ್ರೆ ಜಸ್ಟ್ ಇಲ್ಲಿಗೆ ಹೋಗೋಣ ಅಂದ್ಕೊಂಡು ಹತ್ರನೇ ಇತ್ತ ಬೇಗ ಒನ್ ಡೇನಲ್ಲಿ ನಾವು ಕವರ್ ಮಾಡ್ಕೋಬೋದು ಅಂದ್ಕೊಂಡು ಇಲ್ಲಿಗೆ ಬಂದ್ವಿ ಹಾಲಿಮ ಅವರು ಇಲ್ಲೇ ನನಗೆ ರೋಡಲ್ಲಿ ಬರ್ತಾ ಇರುವಾಗ ಸಿಕ್ಬಿಟ್ರು ಜಸ್ಟ್ ಅಲ್ಲೇ ಸಿಕ್ಕಿದ್ದು ಹಂಗಾಗಿ ನಾವು ಹಂಗೆ ಪರಿಚಯ ಮಾಡ್ಕೊಂಡು ಹೀಗೆ ಹೊರಟ್ವಿ ಮತ್ತು ಏನಂದರೆ ನೋಡಿ ತುಂಬ ಚೆನ್ನಾಗಿದೆ ವೆದರ್ ಅಂತೂ ಹೇಳೋದೇ ಬೇಡ ಚಿಕ್ಕಮಂಗ್ಳೂರು ವೆದರ್ ನಿಮಗೆಲ್ಲರೂ ಗೊತ್ತಿರ್ಬೋದು ಅನಿಸುತ್ತೆ ಹೇಳ್ತೇನೆ ಏನಂದರೆ ಇಲ್ಲಿ ತುಂಬ ಚಳಿ ಇರುತ್ತೆ ಯಾವಾಗ್ಲೂ ಮತ್ತೆ ಇಲ್ಲಿ ಮಿನಿ ಟ್ರೈನ್ ನೋಡಿ ಹೋಗ್ತಾಯಿದೆ ತುಂಬ ಚೆನ್ನಾಗಿದೆ ಇಲ್ಲಿ ನೋಡಿ ಈ ಜಾಗ ನಡುವಾಗಂತೂ ನಂದು ಮೆಮೊರೀಸೆಲ್ಲ ಗ್ಯಾಪ್ನ ಇದೆ ಏನಂದರೆ ನಾವು ಸ್ಕೂಲ್ ಫ್ರೆಂಡ್ಸೆಲ್ಲ ಒಂದು ಸತಿ ಇಲ್ಲಿಗೆ ಪಿಕ್ನಿಕ್ ಮಾಡೋಕ್ಕಂತ ಬಂದಿದ್ವಿ ಅದನ್ನೇ ಜ್ಯಾಪ್ನ ಆಗ್ತಾಯಿದೆ ನನಗಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಆ ಟೈಮಲ್ಲಿ ಯಾರ ಕಾಂಟ್ಯಾಕ್ಟಲ್ಲೂ ಇಲ್ಲ ನನ್ನ ಫ್ರೆಂಡ್ಸಂತೂ ಎಲ್ಲಾದರೂ ಸಿಗ್ಬೋದಾ ಅಂತ ಯಾವಾಗಲೂ ನಾನು ಅಂದ್ಕೊಳ್ತಾ ಇರ್ತೀನಿ ನೋಡೋಣ ಇನ್ನು ಫ್ಯೂಚರಲ್ಲಾದರೂ ಅವ್ರು ಸಿಗ್ಬೋದು ಅಂದ್ಕೊಂಡು ಮಕ್ಕಳನ್ನ ಕರ್ಕೊಂಡು ಬಂದು ವೀಕೆಂಡ್ ಟೈಮಲ್ಲಿ ಚೆನ್ನಾಗಿ ಎಂಜಾಯ್ ಮಾಡ್ಬೋದು ಒನ್ ಡೇ ಫುಲ್ ಎಂಜಾಯ್ ಮಾಡ್ಬೋದು ಅಷ್ಟು ಚೆನ್ನಾಗಿದೆ ಮತ್ತು ತುಂಬ ಚೆಂದ ಇದೆ ಫುಲ್ ಮರಗಳಾಗಿ ಫುಲ್ ಹಸರು ತುಂಬ ಚೆನ್ನಾಗಿದೆ ತುಂಬ ಜನಗಳಿರ್ತಾರೆ ನಾವು ಇವತ್ತು ಬಂದಿದ್ದಿಂದ ಸ್ವಲ್ಪ ಸ್ವಲ್ಪ ಜನಗಳು ಕಡಿಮೆನೇ ಇದ್ದಾರೆ ಈ ಸ್ಟೆಪ್ ಪತ್ತಿ ಮರದಲ್ಲಿ ಒಂದು ಮನೆ ಥರ ಇದೆ ತುಂಬ ಚೆನ್ನಾಗಿದೆ ನೋಡಿ ಇದೇ ರೀತಿ ನೋಡಿ ಇಲ್ಲಿಂದ ವಾಟರ್ ಫಾಲ್ಸ್ ಇದೆ ಆದರೆ ಇವಾಗ ಸ್ವಲ್ಪ ಕಡಿಮೆ ಆಗಿದೆ ನೀರು ಇದೇ ರೀತಿ ಚೆನ್ನಾಗೆ ನಾವು ಇಲ್ಲೆಲ್ಲ ಕುತ್ಕೊಂಡು ನನ್ನ ಫ್ರೆಂಡ್ಸ್ ಬಂದಾಗ ನಾವು ಫುಲ್ ತಿಂಡಿ ಎಲ್ಲ ಮಾಡ್ಕೊಂಡು ತೊಗೊಬಂದಿದ್ವಿ ಸ್ನ್ಯಾಕ್ಸ್ ಎಲ್ಲ ಆದಂತೂ ಮೆಮೊರೀಸ್ ಅಂತೂ ಹೇಳೋದೇ ಬೇಡ ಎಲ್ಲರಿಗೂ ಇರುತ್ತಲ್ವ ಚೈಲ್ಡ್ಹುಡ್ ಮೆಮೊರೀಸ್ ಅದೇ ರೀತಿಯೇ ಅಂತೂ ನನಗಂತೂ ಇಲ್ಲಿ ಬಂದಾಗಂತೂ ಫುಲ್ ಮೆಮೊರಿ ಎಲ್ಲ ಇದಾಗ್ಬಿಡ್ತು ಯಾರಾದರೂ ನನ್ನ ಫ್ರೆಂಡ್ಸ್ ಸಿಕ್ಬಿಟ್ರೆ ಅಂತ ಅಂದ್ಕೊಂಡೆ ನೋಡೋಣ ಯಾರಾದರೂ ಸಿಕ್ಕಿದ್ರೆ ಇಲ್ಲಿ ಯಾವಾಗಾದರೂ ಈ ವಿಡಿಯೋಸ್ ಆದರೂ ನೋಡಿ ಸಿಕ್ಕಿದ್ರೆ ಒಂದು ಫುಲ್ ಹ್ಯಾಪಿ ಆಗಿಬಿಡ್ತೇನೆ ನೋಡಿ ಇಲ್ಲಿ ನೋಡಿ ನಾನು ಮರಕೊತಿ ಆಡ್ತಾ ಇದ್ವಿ ಇಲ್ಲೆಲ್ಲ ಇಲ್ಲೂ ಮರ ಕೊತಿ ಆಡ್ತಾ ಇದ್ದೀನಿ ನಾವು ಇಲ್ಲಿ ಅಮ್ಮನ ಫ್ಯಾಮಿಲಿ ಎಲ್ಲ ಚಿಕ್ಕಮಂಗ್ಳೂರಲ್ಲಿರೋದು ಹಾಗಾಗಿ ಅಮ್ಮನ ಅವರೆಲ್ಲ ಮಕ್ಕಳೇ ಇಲ್ಲ ಇದ್ದಾರೆ ಹಾಗಾಗಿ ಇಲ್ಲಿಗೆ ಬಂದ್ವಿ ಇಲ್ಲಿ ನೋಡಿ ತುಂಬ ರೈಡ್ಸ್ಗಳೆಲ್ಲ ಇದೆ ಮಕ್ಕಳಿಗೆ ಆಟ ಆಡೋ ತುಂಬಾ ಇದೆ ಮತ್ತು ಸೊ ಇಲ್ಲಿ ಚೆನ್ನಾಗಿದೆ ತುಂಬ ಜನ ಕಡಿಮೆ ಇರೋದ್ರಿಂದ ಎಲ್ಲದರಲ್ಲಿ ನಾವು ಎಲ್ಲ ಅತ್ತಿ ಕೂತ್ಕೊಂಡು ಮಾಡ್ಬೋದು ನಾನಂತೂ ಬಿಡಿ ಎಲ್ಲದರಲ್ಲೂ ಕೂತ್ಕೊಬಿಟ್ಟಿದ್ದೀನಿ ಯಾವುದ್ರಲ್ಲೂ ಕೂತಿಲ್ಲ ಅಂತ ಏನಿಲ್ಲ ಎಲ್ಲದರಲ್ಲೂ ಅತ್ತಿ ಹತ್ತಿ ಕೂತ್ಕೊಬಿಟ್ಟಿದ್ದೀನಿ ಇಲ್ಲಿ ನೋಡಿ ಇಲ್ಲಿ ಅಂತೂ ಮೇಲೆ ಸರ್ಕಸ್ ಮಾಡ್ತಾಯಿದ್ದಾರೆ ನನ್ನ ಮಗನಂತೂ ಎಲ್ಲೋಗಿದೆ ಅಂತ ಕಾಣಿಸ್ತಾ ಇಲ್ಲ ನಮ್ಮಮ್ಮ ನೋಡ್ಬೋದು ನೋಡ್ಕೊಳ್ತಾ ಇರ್ತಾರೆ ನಾವೇನು ಅಮ್ಮನ ಮನೆಗೆ ಹೋದ್ರೆ ಅದೇ ರೀತಿ ಅಲ್ವಾ ಅಮ್ಮಂದಿರು ನೋಡ್ಕೊಳ್ಳಿ ಅಂತ ಬಿಟ್ಬಿಟ್ಟು ನಾವು ಆ ಕಡೆ ಈ ಕಡೆ ನೋಡ್ತಾ ಸುತ್ತಾಡ್ಕೊಳ್ಳೋದು ತುಂಬ ತುಂಬ ಸಣ್ಣ ಸಣ್ಣದು ಆಟ ಆಡೋದೆಲ್ಲ ಇದೆ ಚೆನ್ನಾಗಿದೆ ಎಂಜಾಯ್ ಮಾಡ್ಬೋದು ಎಲ್ಲರೂ ಬಂದು ವಿಸಿಟ್ ಮಾಡಿ ನೋಡಿ ನಿಮಗೆ ಹತ್ರ ಇದ್ದರೆ ವಿಸಿಟ್ ಮಾಡಿ ಬಂದು ನೋಡಿ ಎಂಜಾಯ್ ಮಾಡ್ಬೋದು ನೋಡಿ ಹಲೀಮಾ ಅವರು ವೀಡಿಯೋಸ್ ತೊಗೊಳ್ತಾ ಇದ್ದಾರೆ ಅವ್ರ ವೀಡಿಯೋಸ್ಗೆ ಹಾಕೋಕ್ಕೆ ಅಂತ ಹಲೀಮ ಅವ್ರ ಬಿಡಿ ಎಲ್ಲಿದೆ ಅಲ್ಲಿಗೆ ಹೋಗ್ಬಿಟ್ಟು ಮಕ್ಳು ಥರ ಕುತ್ಕೊಬಿಡ್ತಾರೆ ನಾನೇನು ಕಡಿಮೆನಾ ನಾನು ಅದೇ ರೀತಿ ಎಲ್ಲ ಕಡೆ ಹೋಗಿ ಹೋಗಿ ಹತ್ತಿ ಹತ್ತಿ ಕುತ್ಕೊಂಡಿದ್ದೀನಿ ಎಲ್ಲಿ ಫೈನ್ ಅಂತ ಗೊತ್ತಿಲ್ಲ ಎಲ್ಲ ಕಡೆ ಹತ್ತುತ್ತ ಇದ್ದೀನಿ ಯಾರು ನೋಡ್ತಾ ಇಲ್ಲ ಗೈಡು ಮತ್ತು ವ್ಯಾಚ್ಮನ್ ಯಾರು ಇಲ್ಲ ಪರವಾಗಿ ಇಲ್ಲಿ ನೋಡಿ ಮಕ್ಕಳೆಲ್ಲ ಆಟ ಆಡ್ಕೊಂಡು ಬಿದ್ದಿ ಎದ್ದಿ ಮಾಡ್ತಾ ಇದ್ದಾರೆ ಮತ್ತು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ ಮಕ್ಕಳಂತೂ ಇವತ್ತು ವೀಕೆಂಡ್ ವೀಕೆಂಡಲ್ಲ ಹಾಗಾಗಿ ಇಲ್ಲಿ ಜನಗಳು ಕಡಿಮೆ ಇದೆ ನಾವು ಫಸ್ಟ್ ಬಂದಿದ್ದ ಟೈಮಲ್ಲೂ ಇದೇ ಥರ ಇತ್ತು ಆದರೆ ಇವಾಗ ಸ್ವಲ್ಪ ಜಾಸ್ತಿ ರೈಡರ್ಸ್ ಎಲ್ಲ ಇದೆ ಆಟ ಆಡೋದೆಲ್ಲ ತುಂಬ ಬಂದಿದೆ ನಾವು ಬರುವಾಗ ಸ್ವಲ್ಪ ಸ್ವಲ್ಪ ಇದ್ದೀವಿ ಜಸ್ಟ್ ಇಲ್ಲಿ ತನಕ ಮಾತ್ರ ಹ್ಯಾಂಡೆ ಇನ್ನು ನೆಕ್ಸ್ಟ್ ಕೆಳಗಡೆ ಇನ್ನೂ ಹೋಗ್ಬೋದು ಎಕ್ಸಸೈಸ್ ಮಾಡು ಆ ಥರದ್ದೆಲ್ಲ ಇದೆ ಇನ್ನು ಚೆನ್ನಾಗಿದೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದು मत मॉर्निंगे बंदी ईवनिंग तनक एंजाय <laughs> ಮಕ್ಳುಗಳ ಜೋಗಾಲಿಯಲ್ಲಿ ನಾವು ಕುತ್ಕೊಂಡು ಆಡ್ತಾ ಆಡ್ತಾಯಿದ್ದೀವಿ ಯಾರಾದರೂ ಬಂದು ಬೈದು ಬಿಡ್ತಾರೆ ಏನು ಗೊತ್ತಿಲ್ಲ ಫುಲ್ಲೇ ಎಂಜಾಯ್ ಮಾಡೋದೇ ಸಿಕ್ಕಿದ್ರಲ್ಲಿ ಹತ್ತೋದು ಸಿಕ್ಕಿದ್ರಲ್ಲಿ ಕೂರೋದು ಎಂಜಾಯ್ ಮಾಡೋದೆ ಇನ್ನೇನು ನಮ್ಮದು ಮುಗೀತು ಫುಲ್ ರೌಂಡ್ ಹಾಕಿಲ್ಲ ಮುಗೀತು ಇನ್ನೇನು ಫೊಂದಕ್ಕೆ ಎಂಟ್ರಿ ಮಾಡಬೇಕು ಏನಂದರೆ ನಮ್ಮ ಸ್ಮಾಲ್ ರೈಲ್ ಇದೆಯಲ್ವಾ ಮಿನಿ ಟ್ರೈನ್ ಅದರಲ್ಲೊಂದು ಕೂತ್ಕೊಂಡ್ರೆ ಅಲ್ಲೊಂದು ಟಿಕೆಟ್ ತಗೊಂಡು ಅದರಲ್ಲಿ ವಿಸಿಟ್ ಮಾಡಿದ್ರೆ ಆಯಿತು ನೋಡಿ ಫುಲ್ ಬೆಟ್ಟ ಗುಡ್ಡಗಳು ಚೆನ್ನಾಗಿ ಕಾಣ್ತಾ ಇದೆ ಇಲ್ಲಿ ಗಿರಿಗಳು ಬೆಟ್ಟ ಜಾಸ್ತಿ ಈ ಕಡೆ ಸೈಡ್ ಚಿಕ್ಕಮಂಗ್ಳೂರು ಕಡೆ ಟ್ರೈನ್ ಏನು ಬಂತು ಈ ನೀಟ್ರೈನ್ ಗೆ ಹತ್ತಾಗಲ್ಲ ಫುಲ್ ಚೆನ್ನಾಗಿ ಕುತ್ಕೊಂಡಿದ್ದಾರೆ ನೆಕ್ಸ್ಟ್ ಇದು ಹೋಗಿ ಟೂ ರೌಂಡ್ ಮಾಡ್ಕೊಂಡು ಬಂದ್ಮೇಲೆ ನಾವು ಕುತ್ಕೋಬೇಕಾಗುತ್ತೆ ಒಬ್ಬೊಬ್ಬರಿಗೆ ಟೂ ಟೂ ರೌಂಡ್ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಬೋದು ಮಿನಿ ಟ್ರೈನ್ ಫುಲ್

Kufa bunter.

ಜೀವನ ಇಷ್ಟೇ ಟ್ರೈನ್ ಥರ ಹೋಗ್ತಾ ಇರುತ್ತೆ ಎಲ್ಲಿ ಸ್ಟಾಪ್ ಹೋಗುತ್ತೆ ಎಲ್ಲಿ ಬಿದ್ದುಬಿಡ್ತೀವ ಏನಾಗುತ್ತೆ ಅಂತ ಗೊತ್ತಿಲ್ಲ ಇನ್ನು ಹೊಸ ವರ್ಷ ಸ್ಟಾರ್ಟ್ ಆಗಿದೆ ಮುಂದೆ ಏನಾಗುತ್ತೆ ಒಳ್ಳೆಯದಾಗಲಿ ಅಂತ ಭಾವಿಸ್ಕೊಂಡು ಸ್ಟಾರ್ಟ್ ಆಗ್ತಾ ಇದೆ ನೋಡೋಣ ಎಲ್ಲರಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಯಾರು ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಪ್ಲೀಸ್ ಕಮೆಂಟ್ ಹಾಕಿ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಮುಗೀತು ಇನ್ನೇನು ಮನೆಗೆ ಇದ್ದೀವಿ ಜಸ್ಟ್ ಏನಾದ್ರೂ ತಿನ್ಕೊಂಡು ಹೋಗೋಣ ಅಂದ್ಕೊಂಡು ನೋಡ್ತಾ ಇದ್ದೀವಿ ಇಲ್ಲೇನು ತ್ರೀ ತರ್ಟಿಗೆ ಬಂದಿದ್ವಿ ಇವಾಗ ಒಂದು ಸವೆನ್ ತರ್ಟಿ ಎಲ್ಲ ಆಯ್ತು ಅನಿಸುತ್ತೆ ಸಿಕ್ಸ್ ತರ್ಟಿನ ಸವೆನ್ ತರ್ಟಿ ಏನೋ ಆಗಿರ್ಬೋದು ನಾವು ಹೋಗುವಾಗ ಟೈಮ್ ಕರೆಕ್ಟ್ ನೋಡಿಲ್ಲ ಇನ್ನು ಒಪ್ಕೊನೆಲ್ಲ ಇಲ್ಲಿಂದ ತಿನ್ಕೊಂಡು ಹೋಗ್ತಾ ಇದ್ದೀವಿ ಇನ್ನೇನು ಆಟೋ ಹೊರಗಡೆ ಇರ್ಬೋದು ತುಂಬಾ ಚೆನ್ನಾಗಿದೆ ನೀವು ಈ ಟೈಮಲ್ಲಿ ವಿಸಿಟ್ ಮಾಡಿ ಚಿಕ್ಕಮಂಗ್ಳೂರು ತುಂಬಾ ಕಡೆ ಪ್ಲೇಸಸ್ ಇದೆ ಚಿಕ್ಕಮಂಗ್ಳೂರಲ್ಲಿ ನೋಡೋ ತಕ್ಕಾಗಿ ಬೇಕಾದಷ್ಟು ಪ್ಲೇಸಸ್ ಇದೆ ಗುಡ್ಡ ಬೆಟ್ಟಗಳಂತೂ ಬನ್ನಿ ಗಾಯಸ್ ಚಿಕ್ಕಮಂಗ್ಳೂರು ವಿಸಿಟ್ ಮಾಡಿ ಬಾಬಾ ಬುಡಂಗಿರಿ ಮುಳ್ಳಂಗಿರಿ ತುಂಬಾ ವಿಸಿಟ್ ಮಾಡೋ ಪ್ಲೇಸಸ್ ಇದೆ ಬನ್ನಿ ಬನ್ನಿ ವಿಜಯಪುರಕ್ಕೆ ಹೋಗ್ತಾ ಹೋಗ್ತಿದ್ದೀವಿ ಅಲ್ಲಿ ತುಂಬ ಚೆನ್ನಾಗಿದೆ ಸ್ಟಾಲ್ ಇದೆ ಪಾನಿಪುರಿ ತುಂಬಾ ಚೆನ್ನಾಗಿದೆ ಅಲ್ಲಿ ಅಲ್ಲಿ ವಿಸಿಟ್ ಅಲ್ಲಿ ತಿನ್ನೋಣ ಅಂದ್ಕೊಂಡು ನೋಡಿ ಇದೆ ನಾನು ಹೇಳಿದ್ದು ತುಂಬಾ ಸ್ಟಾಲ್ ಇದೆ ಇಲ್ಲಿ ಬನ್ನಿ ವಿಸಿಟ್ ಮಾಡಿ ತುಂಬ ಚೆನ್ನಾಗಿ ಪಾನಿಪುರಿ ಸಿಗುತ್ತೆ ಪಾನಿಪುರಿ ಲವರ್ಸ್ಗಂತೂ ನಂಬರ್ ಒನ್ ಪಾನಿಪುರಿ ಸ್ಟಾಲ್ ಇದೆ ಮಸಾಲ ಪುರಿ ಪಾನಿಪುರಿ ಗೋಬಿ ಮಂಚೂರಿ ಎಲ್ಲ ತೊಗೊಂಡಿದ್ದೀವಿ ನೋಡಿ ನೆಕ್ಸ್ಟ್ ಆಗೋಗಿ ಬರ್ತೀನಿ ಬಾ